ಹಾಯ್, ಹಲೋ, ನಮಸ್ತೆ, welcome back to my YouTube channel Kruthika Darshan ವ್ಲಾಗ್ಸ್ಗೆ ಸ್ವಾಗತ. ತಮ್ನೈಲಲ್ಲಿ ಎಲ್ಲರೂ ನೋಡಿರ್ತೀರ, ನ್ಯೂ ಮದರ್ ಆ್ಯಂಡ್ ಬೇಬಿ ಎಸೆನ್ಷಿಯಲ್ಸ್ನ ನಾನು ಇವತ್ತಿಲ್ಲಿ ತೋರಿಸ್ತಾ ಇದ್ದೀನಿ. ಅದರಲ್ಲೂ ನನ್ನ ಮಗುಗೆ ನಾನು ಯೂಸ್ ಮಾಡಿರೋವಂಥ ಟಾಯ್ಸ್ ಪ್ರಾಡಕ್ಟ್ಸ್ದು ನಾನಿವತ್ತು ರಿವ್ಯೂಸ್ ಥರ ಕೊಡ್ತಾ ಇದ್ದೀನಿ. ಆ್ಯಂಡ್ ಅದರಲ್ಲೂ ಮೇಜರಾಗಿ ನನಗೆ ಹೆಲ್ಪ್ಫುಲ್ ಆಗಿರೋವಂಥ ಪ್ರಾಡಕ್ಟ್ಸ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. Yes, this is one of my favourite product. ಇದು ಬಂದು ಆರ್ ಫಾರ್ ರ್ಯಾಬಿಟ್ ಅವರ ಕಂಪ್ನಿದು ಪ್ರಾಡಕ್ಟ್ ಆಗಿರುತ್ತೆ. ಆ್ಯಂಡ್ ಇದನ್ನು ಸ್ಟ್ರೋಲರ್ ಅಂತಲೂ ಕರೀತಾರೆ. ಇದರಲ್ಲಿ three kinds of baby sitting positions ಇರುತ್ತೆ. This is a sitting position and ಸ್ವಲ್ಪ ಹಿಂದ್ಗಡೆ ಒಂದು ಲಾಕ್ ಥರ ಇರುತ್ತೆ, ಅದನ್ನು ತೆಗೆದುಬಿಟ್ಟು ಸ್ವಲ್ಪ ಬೆಂಡ್ ಥರ ಮಾಡಿದ್ರೆ slide sleeping position and complete sleeping position ಇದಾಗಿತ್ತು. ಆ್ಯಂಡ್ ಇದು ಬಂದು ಬ್ರೇಕ್ ಇರುತ್ತೆ ಎರಡು ವೀಲ್ಸ್ಗೂ, ಅಂದರೆ ಫ್ರಂಟ್ ವೀಲ್ಸ್ ಮತ್ತು ಬ್ಯಾಕ್ ವೀಲ್ಸ್ ಎರಡಕ್ಕೂ ಬ್ರೇಕ್ ಇರುತ್ತೆ. ಸೊ ಇದರಿಂದ ಪ್ರೊಟೆಕ್ಷನ್ ಚೆನ್ನಾಗಿರುತ್ತೆ. ಹಾಗೆಯೇ ಬಿಸಿಲು ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಸನ್ ಪ್ರೊಟೆಕ್ಷನ್ ಕ್ಯಾಪ್ ಕೂಡ ಇದರಲ್ಲಿ ಇರುತ್ತೆ. ಅದನ್ನು ಕೂಡ ನೀವು ಯಾವ ಆ್ಯಂಗಲ್ ಬೇಕೋ ಆ ಆ್ಯಂಗಲಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಇದು ಫೀಡಿಂಗ್ ಬಾಟಲ್ ಸ್ಟ್ಯಾಂಡ್ ಆಗಿತ್ತು, ಇದನ್ನು ಕೂಡ ಅವರು ಕೊಟ್ಟಿದ್ದಾರೆ. ಹಾಗೆ ಇದು ಫೀಡಿಂಗ್ ಟ್ರೇ ಆಗಿತ್ತು, ಇಲ್ಲೂ ಕೂಡ ನೀವು ಬಾಟಲ್ನ ಪ್ಲೇಸ್ ಮಾಡ್ಬೋದು. ಆ್ಯಂಡ್ ಇದು ಬೆಲ್ಟ್ ಪ್ರೊಟೆಕ್ಷನ್ಗೆ, ಬೇಬಿ ಸೇಫ್ಟಿಗೆ ಅಂತ ಹೇಳ್ಬಿಟ್ಟು ಮಾಡಿರೋದು. ನೋಡಿ, ಇದು ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತ ನನಗೆ ಫೀಲ್ ಆಯಿತು. ಪರ್ಸ್ನಲಿ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ಮಗುನ ಕೂರಿಸ್ಕೊಂಡು ನಾವು ಎಲ್ಲಿ ಬೇಕಲ್ಲಿ ಸುತ್ತಾಡ್ಸ್ಕೊಂಡು ಬರ್ಬೋದು. ಇದು ಒಂದು ಯೂಸ್ಫುಲ್ ಪ್ರಾಡಕ್ಟ್ ಆಗಿತ್ತು. ಆ್ಯಂಡ್ ಎಸ್, ಇದು ಬಂದು ವೆಡ್ಜಸ್. ಇದನ್ನು ನಾವು ಮಗುಗೆ ನೆಗಡಿ, ಕೆಮ್ಮು, ಶೀತ ಆ ಥರ ಹಾಕ್ತಾ ಇದ್ದಾಗ ಇದು ಬ್ರೀತಿಂಗ್ ಕಂಫರ್ಟಬಲ್ ಆಗಿರಲಿ ಅಂತ, ಸ್ವಲ್ಪ ತಲೆ ಭಾಗದಲ್ಲಿ ಎತ್ತರವಾಗಿರಲಿ ಅಂತ ಮಗುಗೆ ಅಂತಲೇ ಮಾಡಿರ್ತಾರೆ ಇದು ವೆಡ್ಜಸ್ ಅಂತ. ಇದು ಮೂಗೇನಾದರೂ ಕಟ್ಟಿದರೆ ಆವಾಗ ಸರಳವಾಗಿ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ ಮಕ್ಕಳಲ್ಲಿ. ಆವಾಗ ನಾನು ಈ ವೆಡ್ಜಸ್ನ ಯೂಸ್ ಮಾಡ್ತಾ ಇದ್ದೆ. ಲಾಸ್ಟಲ್ಲಿ ತೋರಿಸಿದಂಥ ಸ್ಟ್ರೋಲರ್ ಪ್ಲಸ್ ಈ ವೆಡ್ಜಸ್ ಎಲ್ಲ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು. ಎಸ್, ಈ ಬೇಬಿ ಪ್ರಾಡಕ್ಟ್ ಬಂದು ನ್ಯೂ ಬೆಲ್ ರೋಡಲ್ಲಿರೋ ಅಂಥ ಫಸ್ಟ್ ಕ್ರೈ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಇದು ಸ್ಟಾರ್ಟಿಂಗ್ ಫ್ಯೂ ಮಂತ್ಸ್ ನನಗೆ ತುಂಬಾ ಹೆಲ್ಪ್ಫುಲ್ ಅಂತ ಅನ್ನಿಸ್ತು. ಆವಾಗ ಮಗು ತುಂಬ ನಿದ್ರೆ ಮಾಡೋ ಅಂಥ ಏಜ್, ಸೊ ಆ ಏಜಲ್ಲಿ ಮಗು ಚೆನ್ನಾಗಿ ನಿದ್ರೆ ಮಾಡ್ತಾಯಿದ್ದೆ, ಇದರಲ್ಲಿ ನಾನು ಮಲಗಿಸ್ತಾ ಇದ್ದೆ. ಆ್ಯಂಡ್ ಇದು ಮಸ್ಕಿಟೋ ಪ್ರೊಟೆಕ್ಷನ್ ನೆಟ್ ಕೂಡ ಅಟ್ಯಾಚ್ಡ್ ಆಗಿರೋದ್ರಿಂದ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಇದನ್ನು ಕೂಡ ನೀವು ಖಂಡಿತ ಪರ್ಚೇಸ್ ಮಾಡಿ, ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನನ್ನ ಫೇವ್ರೆಟ್ ಬೇಬಿ ಪ್ರಾಡಕ್ಟಲ್ಲಿ ಇದು ಕೂಡ ಒಂದು. ಇದು ಬಂದು ಬೇಬಿದು ಸೀಟ್ ಕ್ಯಾರಿಯರ್. ಆ್ಯಂಡ್ ಇದನ್ನು ನಾನು ತುಂಬಾ ಯೂಸ್ ಮಾಡಿದ್ದೀನಿ. ಪರ್ಸ್ನಲಿ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ಇದನ್ನು ಆರ್ ಫಾರ್ ರ್ಯಾಬಿಟ್ ಅವ್ರ ಕಂಪ್ನಿದನ್ನು ತೊಗೊಂಡಿದ್ದೀನಿ, because material ಮೆಶ್ ಮೆಟೀರಿಯಲ್ ಹಾಗೆ ಬ್ರೀತಬಲ್ ಇರುತ್ತೆ, ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಇದರಲ್ಲಿ ಕೂಡ ನೀವು ಸಿಕ್ಸ್ ಪ್ಲಸ್ ಮಂತ್ಸ್ ಮಗುನ ಕ್ಯಾರಿ ಮಾಡ್ಬೋದು. ಸೊ ಇದು ಅಪ್ ಟು ಟ್ವೆಂಟಿ ಕಿಲೋಸ್ ವೆಯ್ಟ್ವರೆಗೂ ಇದು ಕೆಪ್ ಕೇಪಬಿಲಿಟಿ ಇದೆ. ಸೊ ಇದನ್ನು ಕೂಡ ನಾನು ಸಜೆಸ್ಟ್ ಮಾಡ್ತೀನಿ. ಇದ್ರ ಕೆಪಾಸಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಹಿಪ್ ಬೆಲ್ಟ್ನ ಯೂಸ್ ಮಾಡಿಕೊಂಡು ಮಗುನ ನೀಟಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸೊ ಇದು ನನ್ನ ಪರ್ಸ್ನಲ್ ಸಜೆಷನ್, ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಇದನ್ನು ಖಂಡಿತ ಪರ್ಚೇಸ್ ಮಾಡಿ. ಎಸ್, ಇದಂತೂ ನನ್ನ ಫೇವ್ರೆಟ್ ಫೇವ್ರೆಟ್ ಬೇಬಿ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಈ ರೀತಿ ಕ್ಲೋಸ್ ಮಾಡಿ ಮನೇಲೇ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಇದು ತುಂಬಾ ಕಂಫರ್ಟಬಲ್. ಇದನ್ನು ಅಪ್ ಟು ತ್ರೀ ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇದು ಈ ರೀತಿ ಫೋಲ್ಡ್ ಮಾಡೋದಕ್ಕೂ ಕೂಡ ಬರುತ್ತೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಮಕ್ಕಳು ಹೆಲ್ತ್ ವಿಷಯದಲ್ಲಿ ಈ ರೀತಿಯಾಗಿ ಮಸ್ಕಿಟೋ ನೆಟ್ನ ಯೂಸ್ ಮಾಡೋದು ಒಂದು ಸೂಪರ್ ಆಪ್ಷನ್. ಇದನ್ನು ನೀವು ಖಂಡಿತ ಪರ್ಚೇಸ್ ಮಾಡ್ಬೋದು, ಇದು ತುಂಬಾ useful. So yes, next product ಬಂದು ಇದು ಬೇಬಿ ಡೈಪರ್ ಬ್ಯಾಗ್. ಇದು ತುಂಬಾ ಯೂಸ್ಫುಲ್ ಆಯಿತು. This is a must must buy product ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬಾ ಕಂಪಾರ್ಟ್ಮೆಂಟ್ಸ್ ಇರುತ್ತೆ. ಸೊ ಅದರಿಂದ ನೀವು ಮಗುದು ವಸ್ತುಗಳನ್ನು ಒಂದೇ ಕಡೆ ಆರ್ಗನೈಸ್ ಮಾಡ್ಬೋದು. ಬಟ್ ಈ ರೀತಿಯಾಗಿ ಸಪ್ರೇಟ್ ಬ್ಯಾಗ್ನ ತೊಗೋಬೇಕಂತಾನೆ ಏನಿಲ್ಲ, ಬಟ್ ಟ್ರಾವೆಲ್ ವೈಸ್ ನೋಡಿಕೊಂಡ್ರೆ ಇದು ತುಂಬಾ ಯೂಸ್ಫುಲ್. ನೋಡಿ, ಈ ರೀತಿ ತುಂಬಾ ಮಲ್ಟಿಪಲ್ ಕಂಪಾರ್ಟ್ಮೆಂಟ್ಸ್ ಇರುತ್ತೆ. ಆ್ಯಂಡ್ ಹಾಗೆಯೇ ನಿಪ್ಪಲ್ ಬಾಟಲ್ಸ್ನ ಕೂಡ ಸ್ಟೋರ್ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬಾ ಕಂಫರ್ಟಬಲ್ ಆಗಿರುವಂಥ ಕಂಪಾರ್ಟ್ಮೆಂಟ್ಸ್ ಇರುತ್ತೆ. ಎಲ್ಲೂ ಹಾಲು ಎಲ್ಲ ಸೋರದೇ ಇರೋ ಥರ ನೀಟಾಗಿ ಕ್ಯಾರಿ ಮಾಡ್ಬೋದು. ಸೊ ಟ್ರಾವೆಲ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. So this is your personal choice. ಇದು ನನಗೆ ತುಂಬಾ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಕಮ್ ಇದು ಬೇಬಿ ವಾಕರ್. ಇದನ್ನು ನಾವು ನಮ್ಮ ಸೂಪರ್ವಿಷನಲ್ಲೇ ಮಕ್ಕಳಿಗೆ ಕೊಡಬೇಕಾಗತ್ತೆ. ಆ್ಯಂಡ್ ಈ ಥರ ವಾಕರ್ಸ್ನ ಬಳಸೋದು ಅಷ್ಟು ಸೂಕ್ತ ಅಲ್ಲ. ಸೊ ನಾವಿಲ್ಲೇ ಒಂದು ಲೋಕಲ್ ಶಾಪಲ್ಲಿ ಇದನ್ನು ಪರ್ಚೇಸ್ ಮಾಡಿದ್ದು. This is your personal choice, ನಿಮಗೆ ಬೇಕು ಅಂದರೆ ಬೈ ಮಾಡಿ. ಎಸ್, ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಬೇಬಿದು ಪ್ಲೇಯಿಂಗ್ ಮ್ಯಾಟ್. ಇದು ತುಂಬಾ ಯೂಸ್ಫುಲ್ ಆಯಿತು ನನಗೆ ಪರ್ಸ್ನಲಿ. ಮಗು ತೆವಳೋದಕ್ಕೆ ಹಾಗೆ ಮಗು ಆಟಾಡೋದಕ್ಕೂ ಕೂಡ ತುಂಬಾ ಕಂಫರ್ಟಬಲ್ ಆಗಿತ್ತು. ಆ್ಯಂಡ್ ಇದು ಕೂಡ ಮಸ್ಟ್ ಬೈಯಿಂಗ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಎಸ್, ಇದು ಬಂದು ನೆಕ್ಸ್ಟ್ ರೈಡ್ ಆನ್ ಕಾರ್ ಅಂತ ಬೇಬಿದು ಟಾಯ್ ಆಗಿತ್ತು. ಇದು up to three to four ಇಯರ್ಸ್ವರೆಗೂ ಮಕ್ಕಳು ಆಟ ಆಡ್ಕೊಳ್ಬೋದು. ಆ್ಯಂಡ್ ಇದು ಬಂದು ಲವ್ ಲ್ಯಾಪ್ ಕಂಪ್ನಿಯವ್ರದ್ದು. ಇದು ಕೂಡ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಇದು ಆಟ ಆಡೋದಕ್ಕೆ ಮಕ್ಕಳಿಗೆ ಅಪ್ ಟು ತ್ರೀ ಇಯರ್ಸ್ವರೆಗೂ ಸೂಪರ್ ಆಪ್ಷನ್ ಅಂತಲೇ ಹೇಳ್ಬೋದು. ಇಂಡೋರ್ ಪ್ಲೇ ಗೇಮ್ಸ್ ಥರ ಇರುತ್ತೆ ಇದು. ಎಸ್, ಇದು ಬಂದು ನೆಕ್ಸ್ಟ್ ಬೇಬಿ ಪ್ಲೇಯಿಂಗ್ ಟಾಯ್. ಇದು ಬಂದು ಡ್ಯಾನ್ಸಿಂಗ್ ಕ್ಯಾಕ್ಟಸ್. ಇದು ಯೂಶ್ವಲಿ ಎಲ್ಲರ ಮನೇಲೂ ಇರುತ್ತೆ. ಇದನ್ನು ಟೂ ಸ್ವಿಚ್ ಬಟನ್ಸ್ ಇರುತ್ತೆ. ಇದರಲ್ಲಿ ಸೂತಿಂಗ್ ಮ್ಯೂಸಿಕ್ ಕೂಡ ಬರುತ್ತೆ. ಹಾಗೆಯೇ ನಾವು ಏನು ಮಾತಾಡ್ತೀವಿ ಅದನ್ನು ಇಮಿಟೇಟ್ ಕೂಡ ಮಾಡುತ್ತೆ. ಸೊ ಇದು ಕೂಡ ಮಕ್ಕಳಿಗೆ ಬೈ ಮಾಡೋದಕ್ಕೆ ಸೂಪರ್ ಆಪ್ಷನ್ ಅಂತಲೇ ಹೇಳ್ಬೋದು. ನೋಡಿ, ಇದು ಚಾರ್ಜಬಲ್ ಪಾಯಿಂಟ್ ಕೂಡ ಇರುತ್ತೆ. ಆ್ಯಂಡ್ ಅಲ್ಲಿ ಆನ್ ಅಂತ ಬಟನ್ ಇರುತ್ತೆ, ಅದನ್ನು ಸ್ವಿಚ್ ಮಾಡಿದ್ರೆ ಆನ್ಗೆ ಇದು ನೀಟಾಗಿ ವರ್ಕ್ ಆಗುತ್ತೆ. ಸೊ ಇದು ಕೂಡ ನನ್ನ ಮಗುಗೆ ತುಂಬಾ ಇಷ್ಟ ಆಯಿತು. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಭಯ ಪಡ್ತಾ ಇದ್ದ, ಆಮೇಲೆ ಇವಾಗ ಅದ್ರ ಜೊತೆ ಚೆನ್ನಾಗಿ ಆಟ ಆಡ್ತಾನೆ. ಆ್ಯಂಡ್ ಇದು ಬಂದು ಮೋಸ್ಟ್ ರೆಕಮೆಂಡೆಡ್ ಫೇವ್ರೇಟ್ ಟಾಯ್. ಇದು ಡ್ಯಾನ್ಸಿಂಗ್ ಡಾಗ್ ಅಂತಲೇ ಹೇಳ್ಬೋದು. ಅದನ್ನು ಆನ್ ಮಾಡಿದ್ರೆ ಮೇಲ್ಗಡೆ ಅದು ಬಾಲ್ ಥರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಲೈಟ್ಸ್ ಆನ್ ಆಗಿ ತುಂಬಾ ಯೂಸ್ ಆಗಿತ್ತು. ನನ್ನ ಪಾಪುಗೆ ಊಟ ಮಾಡಿಸ್ಬೇಕಾದ್ರೆ ನಾನು ಯಾವಾಗಲೂ ಈ ಟಾಯ್ನ ಯೂಸ್ ಮಾಡ್ತಾಯಿದ್ದೆ. ಇದರಿಂದ ಅವನು ಒಂದೇ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದ, ಅದೇ ನನ್ನ ದೊಡ್ಡ ಖುಷಿ. ಫಸ್ಟು ನಾವು ನಮ್ಮ ಪಾಪುಗೆ ಈ ಥರ ಬಿದ್ರಿನ ತೊಟ್ಲುಗೆ ಒಂದು ಕಾಟನ್ ಬೆಡ್ಶೀಟ್ನ ಹಾಕಿ ಅದ್ರ ಮೇಲ್ಗಡೆ ನಾನು ಒಂದು ವೈಟ್ ಕಾಟನ್ ಕ್ಲಾತ್ನ ಹಾಕಿ ಈ ರೀತಿಯಾಗಿ ನನ್ನ ಮಗುನ ಮಲಗಿಸ್ತಾ ಇದ್ದೆ. ಬಟ್ ತುಂಬಾ ತೂಗಿಸ್ಕೊಳ್ತಾ ಇದ್ದ. ಸೊ ನಾವು ಬೇಬಿ ಸ್ವಿಂಗ್ನ, ಆಟೋಮ್ಯಾಟಿಕ್ ಸ್ವಿಂಗ್ನ ನಾನು ಪರ್ಚೇಸ್ ಮಾಡಿದೆ. ಇದು ಬಂದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಅಷ್ಟೊಂದು ಸ್ವಿಂಗ್ನ ಯೂಸ್ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್. ಬಟ್ ತುಂಬಾ ತೂಗಿಸ್ಕೊಳ್ತಾ ಇದ್ದ ಅಂತ ಹೇಳ್ಬಿಟ್ಟು ನಾನು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಸೊ ಇದು ನನಗೆ ಸ್ವಲ್ಪ ಹೆಲ್ಪ್ಫುಲ್ ಅಂತ ಅನ್ನಿಸ್ತು. ಇದು ಅಪ್ ಟು ಟ್ವೆಂಟಿ ಕಿಲೋಸ್ ವೆಯ್ಟ್ವರೆಗೂ ಕೆಪಾಸಿಟಿ ಇದೆ ಇದಕ್ಕೆ. ಸೊ ಅವ್ರವ್ರ ವೆಯ್ಟ್ ಆ್ಯಂಡ್ ಏಜ್ ಲೆವೆಲ್ಗೆ ನಾವು ಸ್ವಿಂಗ್ನ ಅಡ್ಜಸ್ಟ್ ಮಾಡಿ ನಾವು ಇದನ್ನು ಆಟೋಮ್ಯಾಟಿಕ್ಕಾಗಿ ಸ್ವಿಚ್ನ ಆನ್ ಮಾಡಿದ್ರೆ ಇದು ತೂಕೊಳ್ತಾ ಇರುತ್ತೆ. ಸೊ ನಾವು ಬೇಕಾದಷ್ಟು ಕೆಲಸಗಳನ್ನ ನಾವು ಮಾಡ್ಕೊಳ್ಬೋದು. ಸೊ ಇದು ಕೂಡ one of my useful product ಅಂತಲೇ ಹೇಳ್ಬೋದು. ಆ್ಯಂಡ್ ಸೊ ತ್ರಯು ಹುಟ್ಟಿದಾಗಿಂದ ಇಲ್ಲಿ ತನಕನೂ ನಾನು ಯೂಸ್ ಮಾಡಿರೋ ಅಂಥ ಸೋಪ್, ಲೋಷನ್ ಮತ್ತು ಶಾಂಪೂ, ಕ್ರೀಮ್ ಆಗಿರ್ಬೋದು, ಇದೆಲ್ಲ ಬಂದು ನಾನು ಸೆಬಾಮೆಡ್ ಅವ್ರದ್ದನ್ನೇ ಯೂಸ್ ಮಾಡಿದ್ದೀನಿ. ಸೊ ಪರ್ಸ್ನಲಿ ನನಗೆ ಮಗು ಯಾವುದೇ ಥರ ಅಲರ್ಜಿ ಇಶ್ಯೂಸ್ ಆಗಲಿ ಅಥವಾ ಸ್ಕಿನ್ ಇಶ್ಯೂಸ್ ಆಗಲಿ ಯಾವುದೂ ಬರಲೇ ಇಲ್ಲ. ಸೊ ನನಗದು ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಅಂದರೆ ಡೈಪರ್ಸ್ ಅನ್ನೋ ವಿಷಯಕ್ಕೆ ಬಂದರೆ ನಾನು ಮ್ಯಾಮಿ ಪೋಕೋ ಪ್ಯಾಂಟ್ಸ್ ಯೂಸ್ ಮಾಡಿದ್ದೀನಿ, ಲವ್ ಲ್ಯಾಪ್ ಡೈಪರ್ಸ್ ಯೂಸ್ ಮಾಡಿದ್ದೀನಿ, ಲಿಟಲ್ಸ್ ಅವ್ರದ್ದನ್ನು ಕೂಡ ಯೂಸ್ ಮಾಡಿದ್ದೀನಿ, ಪ್ಯಾಂಪರ್ಸ್ನ ಕೂಡ ಒಕೇಶ್ನಲಿ ಎಲ್ಲೆಲ್ಲೋ ಯೂಸ್ ಮಾಡಿದ್ದೀನಿ. ಸೊ ಇದೆಲ್ಲ ನನಗೆ ಓಕೆ ಅನ್ನಿಸ್ತು. ಮತ್ತು ವೆಟ್ ವೈಪ್ಸ್ನ ನಾನು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಅವನಿಗೆ ಇವಾಗ ಲೇಟ್ ಟೀತ್ಸ್ ಬಂದಿದ್ದು. ಸೊ ಇವಾಗ ನಾನು ಅವನಿಗೆ ಪೆಡಿಫ್ಲೋರ್ ಅವ್ರದ್ದು ಪೇಸ್ಟ್ನ ರೈಸ್ ಗ್ರೈನಷ್ಟು ತೊಗೊಂಡು ನಾನು ಲವ್ ಲ್ಯಾಪ್ ಅವ್ರದ್ದು ಬ್ರಷ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಸೊ ಅದು ಬ್ರಷ್ ಜೊತೆಯಲ್ಲಿ ನಾನು ಆ ಪೇಸ್ಟ್ನ ಯೂಸ್ ಮಾಡಿಕೊಂಡು ಅವನನ್ನು ಅವನಿಗೆ ಬ್ರಷ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಾಗಿತ್ತು ನಾನು ಮಗುಗೆ ಯೂಸ್ ಮಾಡಿದಂಥ ಬೇಬಿ ಪ್ರಾಡಕ್ಟ್. ಆ್ಯಂಡ್ ಯೂಶ್ವಲಿ ಮಗು ಚೆನ್ನಾಗಿ ನಿದ್ರೆ ಮಾಡಬೇಕು ಅಂತಂದರೆ oil massage is most important ಮಗು ಬೆಳವಣಿಗೆಗೂ ಕೂಡ. ನಾನು ಆಯಿಲ್ ಮಸಾಜ್ಗೆ ಅಂತ ಹೇಳಿಬಿಟ್ಟು ಮನೆಯಲ್ಲೇ ತಯಾರಿಸ್ಕೊಂಡಂಥ ಕೊಬ್ಬರಿನ ಕೊಟ್ಬಿಟ್ಟು ಗಾಣದಲ್ಲಿ ಹಾಕ್ಸ್ಕೊಂಡು ಬರ್ತೀವಲ್ಲ ಕೊಬ್ಬರಿ ಎಣ್ಣೆನ, ಅದನ್ನೇ ನಾನು ಬಿಸಿ ಮಾಡಿಕೊಂಡು ಮಗುದು ಕಂಪ್ಲೀಟ್ ಬಾಡಿ ಪಾರ್ಟ್ಸ್ಗೆ ನಾನು ಅಪ್ಲೈ ಮಾಡಿ ಅದನ್ನು ನೀಟಾಗಿ ಮಸಾಜ್ ಕೊಟ್ಟು ಬಿಸಿ ಬಿಸಿ ನೀರನ್ನು ಹಾಕಿಬಿಟ್ಟು, ಅಂದರೆ ತುಂಬ ಬಿಸಿ ನೀರಲ್ಲ, ಮಗುಗೆ ಯಾವ ರೀತಿ ಹಾಕ್ತೀವಿ ಆ ಥರ ಬಿಸಿ ನೀರನ್ನು ಹಾಕಿಬಿಟ್ಟು ಮಗುಗೆ ನಿದ್ರೆನ ಮಾಡಿಸಿದ್ರೆ ಮಗು ಆರೋಗ್ಯವಾಗಿ ತುಂಬ ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳೀತಾ ಹೋಗ್ತಾರೆ.
ಸ್ನಾನನ ಮಾಡಿಸ್ಬಿಟ್ಟು.
ಹೋಪ್ ಈ ವ್ಲಾಗ್ ನಿಮಗೆ ಯೂಸ್ಫುಲ್ ಆ್ಯಂಡ್ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತಾ ಹೀಗೇ ಮುಂದೆ ಇಂಟ್ರೆಸ್ಟಿಂಗ್ ಕಂಟೆಂಟ್ಸ್ ಜೊತೆ ಮತ್ತೆ ಸಿಗ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ. ಹಾಗೆ ಇವತ್ತು ತೋರಿಸಿದಂಥ ಪ್ರಾಡಕ್ಟ್ಸ್ದು ಲಿಂಕ್ಸ್ ಏನಾದರೂ ಬೇಕಾದರೆ ಪರ್ಟಿಕ್ಯುಲರ್ ಆಗಿ ಆ ಪ್ರಾಡಕ್ಟ್ಸ್ ನೇಮ್ ಜೊತೆ ಲಿಂಕ್ ಅಂತ ಮೆನ್ಷನ್ ಮಾಡಿಬಿಟ್ಟು ಕಮೆಂಟ್ನ ಮಾಡಿ, ನಾನು ಲಿಂಕ್ಸ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಹೋಪ್ ಈ ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಹಾಗೆ ಮುಂದಿನ ಕಂಟೆಂಟ್ ಜೊತೆ ಮತ್ತೆ ಸಿಗ್ತೀನಿ. Till that, miss you all. Thanks for watching. Keep supporting me. Thank you so much.